ಎಲ್ಲರಿಗೂ ನಮಸ್ಕಾರಗಳು. S R P square Kannada ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ವಿಡಿಯೋದಲ್ಲಿ blue mojito ಮಾಡೋದು ಹೇಗೆ ಅನ್ನೋದನ್ನು ಬಹಳಷ್ಟು ಸುಲಭವಾದ ರೀತಿಯಲ್ಲಿ ನನ್ನ ಅಳಿಯ ನಿಮಗೆಲ್ಲ ತೋರಿಸ್ಕೊಡ್ತಾ ಇದ್ದಾನೆ. ಮೊದಲಿಗೆ blue curacao ಅನ್ನುವಂಥ ಬಾಟಲ್, ಇದು ಸಾಮಾನ್ಯವಾಗಿ ದಿನಸಿ ಅಂಗಡಿಗಳಲ್ಲಿ ಅಥವಾ ಮಾಲ್ಗಳಲ್ಲಿ ಸಿಗುತ್ತೆ. ಇದನ್ನು ಒಂದು ಬಾಟಲನ್ನು ತಂದಿಟ್ಕೊಳ್ಬೇಕು. ನಾವಿಲ್ಲಿ ಎರಡು ಗ್ಲಾಸ್ ಜ್ಯೂಸನ್ನು ತಯಾರು ಮಾಡ್ತಾಯಿದ್ದೀವಿ. ಹಾಗಾಗಿ ಎರಡು ಕಪ್ಗಳಿಗೆ ನಾವು ಒಂದೊಂದು ಚಿಟಿಕೆ ಮಾತ್ರ ಉಪ್ಪನ್ನು ನಾವಿಲ್ಲಿ ಬಳಕೆ ಮಾಡ್ಕೊಳ್ಬೇಕು. ಜಾಸ್ತಿ ಉಪ್ಪು ಅವಶ್ಯಕತೆ ಇರೋದಿಲ್ಲ. ನಂತರ ಐಸ್ ಕ್ಯೂಬನ್ನು ಅದೇ ಗ್ಲಾಸಲ್ಲಿ ಹಾಕ್ಕೊಳ್ಬೇಕು. ಸ್ವಲ್ಪ ನೀರನ್ನು ಹಾಕಿ ಒಂದು ನಿಂಬೆ ಹಣ್ಣನ್ನು ಕತ್ತರಿಸ್ಕೊಳ್ಬೇಕು. ಇಲ್ಲಿ ಕೇವಲ ಎರಡು ಗ್ಲಾಸ್ ಮಾಡ್ತಾ ಇರೋದ್ರಿಂದ ಅರ್ಧ ನಿಂಬೆಹಣ್ಣು ಸಾಕಾಗುತ್ತೆ. ಅದರ ಬೀಜಗಳನ್ನೆಲ್ಲ ತೆಗೆದು ಸ್ವಲ್ಪ ಸ್ವಲ್ಪವಾಗಿ ಎರಡು ಗ್ಲಾಸಿಗೆ ನಿಂಬೆಹಣ್ಣಿನ ಜ್ಯೂಸನ್ನು ಹಿಂಡ್ಕೊಳ್ಬೇಕು. ಬಹಳಷ್ಟು ಸುಲಭವಾಗಿ ಈಸಿಯಾಗಿ ಬೇಗನೆ ಒಂದು ಐದು ನಿಮಿಷದಲ್ಲೇ ಇದನ್ನು ನೀವು ತಯಾರು ಮಾಡ್ಬೋದು. ಈಗ ಮಿಕ್ಕಿರೋ ಇನ್ನು ಅರ್ಧ ನಿಂಬೆಹಣ್ಣೇನಿರುತ್ತಲ್ಲ ಅದನ್ನು ಈ ರೀತಿಯಾಗಿ ಕತ್ತರಿಸ್ಕೊಂಡು ನೋಡಿರಿ. ಹುಷಾರಾಗಿ ನೀವು ಮಕ್ಕಳ ಕೈಯಲ್ಲಿ ಚಾಕು ಕೊಟ್ಟಾಗ ಬಹಳಷ್ಟು ಹುಷಾರಾಗಿ ಅವ್ರ ಎದುರಿಗೇ ನಿಂತ್ಕೊಂಡು ನೀವು ಗೈಡ್ ಮಾಡ್ತಾ ಮಾಡಿಸ್ಬೇಕಾಗುತ್ತೆ. ಈ ರೀತಿಯಾಗಿ ಅರ್ಧ ಅರ್ಧ ಕಟ್ ಮಾಡಿ ಎರಡು ಗ್ಲಾಸಿಗೆ ಹಾಕ್ಕೊಳ್ಬೇಕು. ಈಗ ಸ್ವಲ್ಪ ಪುದೀನ ಸೊಪ್ಪನ್ನು ಎರಡೂ ಗ್ಲಾಸ್ಗೂ ಸ್ವಲ್ಪ ಸ್ವಲ್ಪ ಮೇಲೆ ಹಾಕಬೇಕು. ಅದಾದ ನಂತರ ಈ blue mojito ಮಾಡೋದಕ್ಕೆ ಇಂಪಾರ್ಟೆಂಟ್ ಆದಂತಹ ಈ ಬ್ಲೂ ಕೊರೆಕೋವನ್ನು ಒಂದೊಂದು ಕಪ್ ನೋಡಿರಿ, ಆ ಕ್ಯಾಪ್ ಏನಿರುತ್ತಲ್ಲ ಅದರಲ್ಲಿ ಒಂದು ಕ್ಯಾಪನ್ನು ಒಂದೊಂದು ಗ್ಲಾಸಿಗೆ ಹಾಕ್ಕೊಳ್ಬೇಕು. ಮನೆಗೆ ಅತಿಥಿಗಳು ಬಂದಾಗ ಬಹಳ ಬೇಗನೆ ನೀವು ಇದನ್ನು ತಯಾರಿಸಿ ಕೊಡ್ಬೋದು. ಕುಡಿದವರು ಖಂಡಿತವಾಗ್ಲೂ ಒಂದು ಗ್ಲಾಸ್ಗೆ ಸಮಾಧಾನ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಇವಾಗ ಇದಕ್ಕೇ ಸೆವೆನ್ ಅಪ್ ಬಾಟಲ್ ಏನಿರುತ್ತಲ್ಲ ಆ ಬಾಟಲನ್ನು ಬಳಕೆ ಮಾಡ್ಬೋದು, ಅಥವಾ ಇಷ್ಟ ಇಲ್ದಿರೋರು ಲಿಮ್ಕಾ ಸಹ ಇದಕ್ಕೆ ಬಳಕೆ ಮಾಡ್ಬೋದು. ಯಾರ್ಯಾರೆಲ್ಲ ಈ ವಿಡಿಯೋವನ್ನು ನೋಡ್ತಾ ಇದ್ದೀರೋ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಇದೇ ರೀತಿ ಒಳ್ಳೊಳ್ಳೆ ವಿಡಿಯೋಗಳು ನಿಮಗೆ ಹಾಕಿದ ತಕ್ಷಣ ಮೊದಲಿಗೆ ನೋಟಿಫಿಕೇಷನ್ ಬರುತ್ತೆ. ನೋಡಿರಿ, ಕಲರ್ ಸಹ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ನೋಡಿದ ತಕ್ಷಣ ಕುಡಿಬೇಕು ಅನ್ನೋಷ್ಟು ಒಳ್ಳೆ ಕಲರ್ಫುಲ್ ಆಗಿದೆ ಈ ಜ್ಯೂಸು. ದೇಹಕ್ಕೂ ಸಹ ಅಷ್ಟೇ ಬಹಳಷ್ಟು ತಂಪು, ಮಾಡೋದು ಸುಲಭ, ದೇಹಕ್ಕೂ ತಂಪು. ಬೇಸಿಗೆಯಲ್ಲಂತೂ ನೀವು ಇದನ್ನು ಬಳಕೆ ಮಾಡಲೇಬೇಕು, ಯಾಕಂದರೆ ಇದರಲ್ಲಿ ಬಳಕೆ ಮಾಡಿರೋದು ನಿಂಬೆಹಣ್ಣು ಮತ್ತು ಸೆವೆನ್ ಅಪ್ಪು ಮತ್ತು ಮಿಂಟ್ ಲೀವ್ಸು ಎಲ್ಲದೂ ಸಹ ಆರೋಗ್ಯಕ್ಕೆ ಒಳ್ಳೆಯದು. ಆದ್ದರಿಂದ ನೀವು ಖಂಡಿತವಾಗ್ಲೂ ಒಂದು ಸತಿ ಆದರೂ ಇದನ್ನು ಟ್ರೈ ಮಾಡಿರಿ, ಪದೇ ಪದೇ ಮಾಡ್ಕೊಳ್ತೀರಾ. ವಿಡಿಯೋ ನೋಡಿದ ತಕ್ಷಣ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು.